ಎಷ್ಟು ಗಲಾಟೆ ಆಗಿದೆ ಅದನ್ನ ಎಲ್ಲ ನೋಡಿದ್ದಾರೆ ಇವರೆಲ್ಲರೂ ಆದ್ರೆ ಎಸ್ ಐ ಟಿ ಕೊಟ್ಟ ನಂತರ ಧರ್ಮಸ್ಥಳದಲ್ಲಿ ಯಾವುದೇ ಇತರ ಗೊಂದಲಗಳನ್ನ ಬಗೆಹರಿಸುವಂತದ್ದು ಒಳ್ಳೇದಾಗಬೇಕಂತ ದೃಷ್ಟಿಯಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಇಲ್ಲ ನಾವು ಕೊಡ್ತಾ ಇರಲಿಲ್ಲ ಕೊಡ್ಲೇಬೇಕಲ್ಲ ಯಾವ್ದಾದ್ರು ಕೊಡ್ಲೇಬೇಕಲ್ಲ ಅವನೊಬ್ಬನೇ ಬಿಡ್ಲಿಕ್ಕೆ ಬರಲ್ಲಲ್ಲ ಹಾಗಾಗಿ ಕೊಟ್ಟಿದ್ದೀವಿ ಬಿಟ್ರೆ ಇದಕ್ಕೆ ಯಾಕೆ ರಾಜಕೀಯ ಮಾಡ್ತೀರಿ ನಾವು ಏನು ಧರ್ಮಸ್ಥಳದ ವಿರೋಧವಾಗಿ ಏನು ಮಾಡಿದ್ದೀವಿ ನಾವು ಯಾವ ತೊಂದರೆ ಕೊಟ್ಟಿದ್ದೀವಿ ಬಂದಂತ ಕೇಸ್ಗಳ ಮೇಲೆ ಹೋರಾಟದ ಮೇಲೆ ಸೌಜನ್ಯದ ಕೇಸು ಆದ ನಂತರ ಈ ತರವಾದಂತ ಧರ್ಮಸ್ಥಳದಲ್ಲಿ ಯಾವ ಅಲ್ಲಿ ಅನಾಹುತಗಳು ಆಗಬಾರ್ದು ಮುಂದೆ ತೊಂದರೆ ಆಗಬಾರ ರೀತಿಯಲ್ಲಿ ಇವತ್ತು ಎಸ್ ಐ ಟಿ ಕೊಟ್ಟಿದ್ದೀವಿ ಇವತ್ತು ಗೊತ್ತಾಗುತ್ತೆ ನಿಮಗೆ ಇವತ್ತು ತಿಳಿಸ್ತೀವಿ ನಾವು ಏನಂತ ಇವತ್ತು ನಾವು ಹೇಳಿದೀವಲ್ಲ ನಾನೇ ಸಹ ಹೇಳ್ತಾ ಇದ್ದೀವಿ ಇವತ್ತು ಧರ್ಮಸ್ಥಳದ ಬಗ್ಗೆ ಯಾರೂ ಹೆಸರು ತರುವಂಥದ್ದಿಲ್ಲ ನಮ್ಮ ಪಕ್ಷನೂ ತರೋದಿಲ್ಲ ನಾ ಯಾರು ಬೇರೆ ಯಾರು ತರ್ಲಿಕ್ಕೆ ಸಾಧ್ಯ ಇಲ್ಲ ಒಂದು ಪವಿತ್ರವಾದಂತ ಧಾರ್ಮಿಕ ಕ್ಷೇತ್ರ ಅದು ಹಾಗಾಗಿ ಇಂಥವೆಲ್ಲ ಗೊಂದಲ ಅವ್ರು ಬಿಡ್ಬೇಕು ಬಿ ಜೆ ಪಿ ಅವರು ಏನು ನಾಳೆ ಸೋಮವಾರ ಬಂದು ರಿಪ್ಲೈ ಮಾಡಿಬಿಡ್ತಾರೆ ಅಷ್ಟೊಳಗೆ ನಾವೊಂದು ಹೋರಾಟ ಮಾಡಿ ಜನರಿಗೆ ತೋರಿಸ್ಬಿಡ್ಬೇಕು ನಾವು ಹಿಂದುತ್ವ ಅಂತ ಬಿಂಬಿಸ್ಬೇಕು ಅಂತ ಅಲ್ಲ ಮರ ನೀವು ಹಿಂದುತ್ವನೇ ಬಿಂಬಿಸ್ಕೊಂಡು ಇಲ್ಲಿಂದ ಬಂದಿದ್ದೀರಪ್ಪ ನೀ ಹಿಂದುತ್ವ ಬಿಂಬಿಸ್ಕೊಂಡೇ ಬಂದಿದ್ದೀನಿ ಇನ್ನಂತ ಹಿಂದುತ್ವ ನೀವು ಮಾತಾಡ್ತೀರಿ ನೀವು ಏ ನಾವೇನು ನೀವು ಒಬ್ಬರಿಗೆ ಹಿಂದುತ್ವ ಬರ್ಕೊಟ್ಟಿದೀವಿ ನಾವು ನಾವು ಹಿಂದೂಗಳಲ್ವಾ ನಮಗೂ ಗೊತ್ತಿದೆ ನಮಗೂ ಧರ್ಮಸ್ಥಳದ ಬಗ್ಗೆ ಭಾವನೆ ಇದೆ ಆ ಕ್ಷೇತ್ರದ ಬಗ್ಗೆ ನಮಗೂ ಗೌರವ ಇದೆ ಮುಖ್ಯಮಂತ್ರಿಗಳು ಇವತ್ತು ಅದು ಏನು ಏನ್ ಮಾಡ್ಬೇಕನ್ನ ತೀರ್ಮಾನ ಮಾಡ್ತಾರೆ ಅಂತ ನಮ್ಮ ಮನ್ನೆ ಹೇಳಿದ್ದೀನಿ ನಾನು ಹೇಳಿದ್ದೀನಿ ಯಾರು ಅನಾಮಿಕ ಇದ್ದಾರೆ ಯಾರು ಹೋರಾಟಗಾರರು ಇದ್ದಾರೆ ಕೆಟ್ಟದಾಗಿ ಇವತ್ತು ಬೇರೆ ಬೇರೆ ಮಾತಾಡಿದವರು ಇದ್ದಾರೆ ಅವ್ರ ಮೇಲೆಲ್ಲರೂ ಕ್ರಮ ತಗೋಬೇಕಂತ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತಾರೆ ಅನಾಮಿಕ ನೇಣಿ ಹಾಕಬೇಕು ಬಿಡಬಾರ್ದು ನೀವು ಅಂತ ಹೇಳಿದೀರಿ ಇವತ್ತು ಯಾಕಂದ್ರೆ ಒಂದು ಕ್ಷೇತ್ರ ಇವತ್ತು ಹಾಳು ಮಾಡೋದು ಸುಲಭ ಅಲ್ಲ ಅದು ಅದಕ್ಕೆ ಹಾಳು ಮಾಡಕ್ಕೆ ಹೊಟ್ಟಿದ್ದಂಥವ್ರಿಗೆ ಯಾರಿಗೂ ಅಂತ ನಾವು ಹೇಳಿದೀವಿ ಆ ಅವತ್ತು ಎಲ್ಲರೂ ಎಸ್ ಐ ಟಿ ಕೊಟ್ಟಾಗ ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಹೇಳ್ಕೊಂಡು ಕೊನೆ ಹಂತದಲ್ಲಿ ಮುಖ್ಯಮಂತ್ರಿಗಳು ಇಲ್ಲಿ ಮಂಡನೆ ಮಾಡ್ತಾರ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ನೀವು ರಾಜಕೀಯ ಬೇಳೆ ಬೆಳೆಸ್ಕೊಳ ಕಾರ್ ಮೂಲಕ ಹೋಗೋ ಇನ್ನೊಂದು ಮೂಲಕ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ವೀರೇಂದ್ರ ಭೇಟಿ ಮಾಡಿ ನಿಮ್ಮ ಬೇಳೆ ಬೆಳೆಸ್ಕೊಳಕ್ ಬಂದಿದ್ದೀರಿ ಇದು ನಿಜವ್ ತಪ್ಪಾಗುತ್ತೆ ಈ ತರ ಮಾಡಕ್ ಹೋಗ್ಬೇಡಿ ಅದ ಇಲ್ಲಿ ಯಾರು ಅನ್ಯಾಯ ಮಾಡುವಂತ ಪ್ರಶ್ನೆ ಇಲ್ಲ ನಾವು ಸಹ ಧರ್ಮಸ್ಥಳ ಪರವಾಗಿ ಧೈರ್ಯವಾಗಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ನಾವು ಸಹ ಧರ್ಮಸ್ಥಳ ಪರವಾಗಿ ಕಾಂಗ್ರೆಸ್ ಪಕ್ಷವೂ ಧರ್ಮಸ್ಥಳ ಪರವಾಗಿ ಮುಖ್ಯಮಂತ್ರಿಗಳು ಧರ್ಮಸ್ಥಳ ಪರವಾಗಿ ಉಪಮುಖ್ಯಮಂತ್ರಿಗಳು ನಮ್ಮ ಮಂತ್ರಿಗಳು ಎಲ್ಲರೂ ನಾವು ಧರ್ಮಸ್ಥಳ ಪರವಾಗಿ ಇದ್ದೀವಿ ಅವನೊಬ್ಬ ಹುಚ್ಚ ಇರಬೇಕು ಅವನು ಎಲ್ರಿಗೂ ಬೈತಾನೆ ನಾವು ವಿರೋಧ ಪಕ್ಷದವರಿಗೂ ಬೈತಾನೆ ಆಡಳಿತ ಪಕ್ಷದವರಿಗೂ ಬೈತಾನೆ ಧರ್ಮಸ್ಥಳಕ್ಕೂ ಬೈತಾನೆ ಅವನಿಗೂ ಮಾರಿ ಹಬ್ಬ ಇದೆ ಅವನಿಗೂ ಬಿಡಬಾರ್ದು ಅವನಿಗೂ ತಗೋಬೇಕು ಅವ್ನು ಏನೇನಿದೆ ಅವ್ನು ಯಾವ ಭಾಷೆ ಮಾತಾಡಿದಾನೆ ಅವೆಲ್ಲವನ್ನೂ ತಗೊಳ್ಳುವಂತ ಅವಕಾಶವನ್ನ ಈ ಸಾರಿ ತಗೊಳ್ತೀವಿ ನಾವು ಗಟ್ಟಿ ನಿರ್ಧಾರ ನಾವು ತಗೊಳ್ತೀವಿ ಹಾಗಾಗಿ ಎಸ್ ಐ ಟಿ ಇವತ್ತು ಏನು ವರದಿ ಕೊಡುತ್ತೆ ಅದನ್ನ ನಮ್ಮ ನಾಯಕರು ಮನ್ನಣೆ ಮಾಡ್ತಾರೆ ಇವತ್ತು ಗೃಹ ಸಚಿವರು ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡ್ಲಾಗ್ತದೆ ಇದ್ರ ಮತ್ತೆ ಬಿಜೆಪಿಯವರು ಎರಡ್ ಮೂರು ದಿವಸಗಳಿಂದ ಕಾಂಗ್ರೆಸ್ನ ಷಡ್ಯಂತ್ರ ಮತ್ತೆ ಕಾಂಗ್ರೆಸ್ ಕುತಂತ್ರದಿಂದ ಧರ್ಮಸ್ಥಳದ ಶ್ರದ್ಧಾ ಕೇಂದ್ರದ ಮೇಲಿನ ದಾಳಿ ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಹೇಳ್ತೇವೆ ರೀತಿಯಲ್ಲಿ ನೋಡಿ ಬಿಜೆಪಿಯವರು ಯಾವ ಎಸ್ ಐ ಟಿ ಕೊಟ್ಟ ಮೇಲೆ ಎಲ್ಲರೂ ಒಪ್ಕೊಂಡಿದ್ದಾರೆ ಅವತ್ತು ಯಾರೂ ಮಾತಾಡಲಿಲ್ಲ ಆದರೆ ಬರ್ತಾ ಬರ್ತಾ ಏನಾಯ್ತು ಅವರು ರಾಜಕೀಯ ಮಾಡಲಿಕ್ಕೋಸ್ಕರ ಹಿಂದುತ್ವ ತಗೊಳ್ಬೇಕನ್ನೋ ವಿಚಾರದಲ್ಲಿ ಇವತ್ತು ಅವರು ಇತ್ತು ಪರ್ಟಿದ್ದಾರೆ ಇದು ನಿಜವಾಗ್ಲೂ ದುರಂತ ಯಾಕಂದ್ರೆ ನಾವು ಇವತ್ತು ಎಸ್ ಐ ಟಿ ಆಗಲಿಕ್ಕೆ ಕಾರಣ ಏನು ಆ ಯಾ ಅನಾಮಿಕ ಇದ್ದ ಅನಾಮಿಕ ಹೋಗಿ ಕೋರ್ಟ್ ಅಲ್ಲಿ ಆದೇಶ ತಗೊಬಂದು ನೂರಾರು ಹೆಣವನ್ನು ಹೂತಿದ್ದೀನಿ ಹೇಳಿದ ಮೇಲೆ ಆ ಕೋರ್ಟ್ ಆದೇಶ ಕೊಟ್ಟಿದಾಗ ನಾವು ಕೊಟ್ಟಿರೋದು ಅಲ್ಲಿವರೆಗೆ ನಾವೇನು ಕೊಟ್ಟಿರಲಿಲ್ಲ ನಿಮ್ಗೆ ಗೊತ್ತಿದೆ ಎಷ್ಟು ಗಲಾಟೆ ಎಲ್ಲ ನೋಡಿದ್ದಾರೆ ಇವರೆಲ್ಲರೂ ಆದರೆ ಎಸ್ ಐ ಟಿ ಕೊಟ್ಟ ನಂತರ ಧರ್ಮಸ್ಥಳದಲ್ಲಿ ಯಾವುದೇ ಇತರ ಗೊಂದಲಗಳನ್ನ ಬಗೆಹರಿಸುವಂತದ್ದು ಒಳ್ಳೇದಾಗಬೇಕಂತ ದೃಷ್ಟಿಯಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಇಲ್ಲ ನಾವು ಕೊಡ್ತಾ ಇರಲಿಲ್ಲ ಕೊಡ್ಲೇಬೇಕಲ್ಲ ಯಾವ್ದಾದ್ರು ಕೊಡ್ಲೇಬೇಕಲ್ಲ ಅವನು ಒಬ್ಬನೇ ಬಿಡ್ಲಿಕ್ಕೆ ಬರಲ್ಲಲ್ಲ ಹಾಗಾಗಿ ಕೊಟ್ಟಿದ್ದೀವಿ ಬಿಟ್ರೆ ಇದಕ್ಕೆ ಯಾಕೆ ರಾಜಕೀಯ ಮಾಡ್ತೀರಿ ನಾವು ಏನು ಧರ್ಮಸ್ಥಳದ ವಿರೋಧವಾಗಿ ಏನು ಮಾಡಿದ್ದೀವಿ ನಾವು ಯಾವ ತೊಂದರೆ ಕೊಟ್ಟಿದ್ದೀವಿ ಬಂದಂತ ಕೇಸ್ಗಳ ಮೇಲೆ ಹೋರಾಟದ ಮೇಲೆ ಸೌಜನ್ಯದ ಕೇಸು ಆದ ನಂತರ ಈ ತರವಾದಂತ ಧರ್ಮಸ್ಥಳದಲ್ಲಿ ಯಾವ ಅಲ್ಲಿ ಅನಾಹುತಗಳು ಆಗಬಾರ್ದು ಮುಂದೆ ತೊಂದರೆ ರೀತಿಯಲ್ಲಿ ಇವತ್ತು ಎಸ್ ಐ ಟಿ ಕೊಟ್ಟಿದ್ದೀವಿ ಇವತ್ತು ಗೊತ್ತಾಗುತ್ತೆ ನಿಮಗೆ ಇವತ್ತು ತಿಳಿಸ್ತೀವಿ ನಾವು ಏನಂತ ಇವತ್ತು ನಾವು ಹೇಳಿದಿವಲ್ಲ ನಾನೇ ಸಹ ಹೇಳ್ತಾ ಇದ್ದೀವಿ ಇವತ್ತು ಧರ್ಮಸ್ಥಳದ ಬಗ್ಗೆ ಯಾರು ಹೆಸರು ತರುವಂತದ್ದಿಲ್ಲ ನಮ್ಮ ಪಕ್ಷನೂ ತರೋದಿಲ್ಲ ನಾ ಯಾರು ಬೇರೆ ಯಾರು ತರ್ಲಿಕ್ಕೆ ಸಾಧ್ಯ ಇಲ್ಲ ಒಂದು ಪವಿತ್ರವಾದಂತ ಧಾರ್ಮಿಕ ಕ್ಷೇತ್ರ ಅದು ಹಾಗಾಗಿ ಇಂಥವೆಲ್ಲ ಗೊಂದಲ ಅವ್ರು ಬಿಡ್ಬೇಕು ಬಿಜೆಪಿಯವರು ಕೊನೆ ಏನು ನಾಳೆ ಸೋಮವಾರ ಬಂದು ರಿಪ್ಲೈ ಮಾಡಿಬಿಡ್ತಾರೆ ಅಷ್ಟೊಳಗೆ ನಾವೊಂದು ಹೋರಾಟ ಮಾಡಿ ಜನರಿಗೆ ತೋರಿಸ್ಬಿಡ್ಬೇಕು ನಾವು ಹಿಂದುತ್ವ ಅಂತ ಬಿಂಬಿಸ್ಬೇಕು ಅಂತ ಅಲ್ಲ ಮರೇ ನೀವು ಹಿಂದುತ್ವನೇ ಬಿಂಬಿಸ್ಕೊಂಡು ಇಲ್ಲಿಂದ ಬಂದಿದ್ದೀರಪ್ಪ ಆ ನೀ ಹಿಂದುತ್ವ ಬಿಂಬಿಸ್ಕೊಂಡೇ ಬಂದಿದ್ದೀನಿ ಇನ್ನೇಂತ ಹಿಂದುತ್ವ ನೀವು ಮಾತಾಡ್ತೀರಿ ನೀವು ಏ ನಾವೇನು ನೀವು ಒಬ್ಬರಿಗೆ ಹಿಂದುತ್ವ ಬರ್ಕೊಟ್ಟಿದೀವ ನಾವು ನಾವು ಹಿಂದೂಗಳಲ್ವಾ ನಮಗೂ ಗೊತ್ತಿದೆ ನಮಗೂ ಧರ್ಮಸ್ಥಳದ ಬಗ್ಗೆ ಭಾವನೆ ಇದೆ ಆ ಕ್ಷೇತ್ರದ ಬಗ್ಗೆ ನಮಗೂ ಗೌರವ ಇದೆ ಮುಖ್ಯಮಂತ್ರಿಗಳು ಇವತ್ತು ಅದು ಏನು ಅದೇನು ಮಾಡ್ಬೇಕನ್ನ ತೀರ್ಮಾನ ಮಾಡ್ತಾರೆ ಅಂತ ನಮ್ಮನ್ನೇ ಹೇಳಿದ್ದೀನಿ ನಾನು ಹೇಳಿದ್ದೀನಿ ಯಾರು ಅನಾಮಿಕಾ ಇದ್ದಾರೆ ಯಾರು ಹೋರಾಟಗಾರರು ಇದ್ದಾರೆ ಕೆಟ್ಟದಾಗಿ ಇವತ್ತು ಬೇರೆ ಬೇರೆ ಮಾತಾಡಿದವರು ಇದ್ದಾರೆ ಅವ್ರ ಮೇಲೆಲ್ಲರೂ ಕ್ರಮ ತಗೋಬೇಕಂತ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತ ಅನಾಮಿಕ ನೇಣಿ ಹಾಕಬೇಕು ಬಿಡಬಾರ್ದು ನೀವು ಅಂತ ಹೇಳಿದ್ದೀರಿ ಇವತ್ತು ಯಾಕಂದ್ರೆ ಒಂದು ಕ್ಷೇತ್ರ ಇವತ್ತು ಹಾಳು ಮಾಡೋದು ಸುಲಭ ಅಲ್ಲ ಅದು ಅದಕ್ಕೆ ಹಾಳು ಮಾಡಕ್ಕೆ ಹೊಟ್ಟಿದ್ದಂಥವ್ರಿಗೆ ಯಾರಿಗೂ ಅಂತ ನಾವು ಹೇಳಿದ್ದೀವಿ ಆ ಅವತ್ತು ಎಲ್ಲರೂ ಎಸ್ ಐ ಟಿ ಕೊಟ್ಟಾಗ ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಹೇಳ್ಕೊಂಡು ಕೊನೆ ಹಂತದಲ್ಲಿ ಮುಖ್ಯಮಂತ್ರಿಗಳು ಇಲ್ಲಿ ಮಂಡನೆ ಮಾಡ್ತಾರ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ನೀವು ರಾಜಕೀಯ ಬೇಳೆ ಬೆಳೆಸ್ಕೊಳ ಕಾರ್ ಮೂಲಕ ಹೋಗೋ ಇನ್ನೊಂದು ಮೂಲಕ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ವೀರೇಂದ್ರ ಭೇಟಿ ಮಾಡಿ ನಿಮ್ಮ ಬೇಳೆ ಬೆಳೆಸ್ಕೊಳಕ್ ಬಂದಿದ್ದೀರಿ ಇದು ನಿಜವಾಗ್ಲು ತಪ್ಪಾಗುತ್ತೆ ಈ ತರ ಮಾಡಕ್ ಹೋಗ್ಬೇಡಿ ಅಂತ ಇಲ್ಲಿ ಯಾರು ಅನ್ಯಾಯ ಮಾಡುವಂತ ಪ್ರಶ್ನೆ ಇಲ್ಲ ನಾವು ಸಹ ಧರ್ಮಸ್ಥಳ ಪರವಾಗಿ ಧೈರ್ಯವಾಗಿ ನಿಂತ್ಕೊಂಡು ಹೇಳ್ತಾ ಇದ್ದೇನೆ ನಾವು ಸಹ ಧರ್ಮಸ್ಥಳ ಪರವಾಗಿ ಕಾಂಗ್ರೆಸ್ ಪಕ್ಷವೂ ಧರ್ಮಸ್ಥಳ ಪರವಾಗಿ ಮುಖ್ಯಮಂತ್ರಿಗಳು ಧರ್ಮಸ್ಥಳ ಪರವಾಗಿ ಉಪಮುಖ್ಯಮಂತ್ರಿಗಳು ನಮ್ಮ ಮಂತ್ರಿಗಳು ಎಲ್ಲರೂ ನಾವು ಧರ್ಮಸ್ಥಳ ಪರವಾಗಿ ಇದ್ದೀವಿ ಅವನೊಬ್ಬ ಹುಚ್ಚ ಇರಬೇಕು ಅವನು ಎಲ್ರಿಗೂ ಬೈತಾನೆ ನಾವು ವಿರೋಧ ಪಕ್ಷದವರಿಗೂ ಬೈತಾನೆ ಆಡಳಿತ ಪಕ್ಷದವರಿಗೂ ಬೈತಾನೆ ಧರ್ಮಸ್ಥಳಕ್ಕೂ ಬೈತಾನೆ ಅವನಿಗೂ ಮಾರಿ ಹಬ್ಬ ಇದೆ ಅವನಿಗೂ ಬಿಡಬಾರ್ದು ಅವನಿಗೂ ತಗೋಬೇಕು ಅವ್ನು ಏನೇನಿದೆ ಅವ್ನು ಯಾವ ಭಾಷೆ ಮಾತಾಡಿದಾನೆ ಅವೆಲ್ಲವನ್ನ ತಗೊಳ್ಳುವಂತ ಅವಕಾಶವನ್ನ ಈ ಸಾರಿ ತಗೊಳ್ತೀವಿ ನಾವು ಗಟ್ಟಿ ನಿರ್ಧಾರ ನಾವು ತಗೊಳ್ತೀವಿ ಹಾಗಾಗಿ ಎಸ್ ಐ ಟಿ ಇವತ್ತು ಏನು ವರದಿ ಕೊಡುತ್ತೆ ಅದನ್ನ ನಮ್ಮ ನಾಯಕರು ಮನ್ನಣೆ ಮಾಡ್ತಾರೆ ಇವತ್ತು ಗೃಹ ಸಚಿವರು ಅವ್ರ ಬಗ್ಗೆ ಉತ್ತರ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡ್ಲಾಗ್ತದೆ ಇದ್ರ ಮತ್ತೆ ಬಿಜೆಪಿಯವರು ಎರಡ್ ಮೂರು ದಿವಸಗಳಿಂದ ಕಾಂಗ್ರೆಸ್ನ ಷಡ್ಯಂತ್ರ ಮತ್ತೆ ಕಾಂಗ್ರೆಸ್ ಕುತಂತ್ರದಿಂದ ಧರ್ಮಸ್ಥಳದ ಶ್ರದ್ಧಾ ಕೇಂದ್ರದ ಮೇಲಿನ ದಾಳಿ ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಹೇಳ್ತೇವೆ ರೀತಿಯಲ್ಲಿ ನೋಡಿ ಬಿಜೆಪಿಯವರು ಯಾವ ಎಸ್ ಐ ಟಿ ಕೊಟ್ಟ ಮೇಲೆ ಎಲ್ಲರೂ ಒಪ್ಕೊಂಡಿದ್ದಾರೆ ಅವತ್ತು ಯಾರೂ ಮಾತಾಡಲಿಲ್ಲ ಆದರೆ ಬರ್ತಾ ಬರ್ತಾ ಏನಾಯ್ತು ಅವರು ರಾಜಕೀಯ ಮಾಡಲಿಕ್ಕೋಸ್ಕರ ಹಿಂದುತ್ವ ತಗೊಳ್ಬೇಕನ್ನೋ ವಿಚಾರದಲ್ಲಿ ಇವತ್ತು ಅವರು ಇವತ್ತು ಪರ್ಟಿದ್ದಾರೆ ಇದು ನಿಜವಾಗ್ಲೂ ದುರಂತ ಯಾಕಂದ್ರೆ ನಾವು ಇವತ್ತು ಎಸ್ ಐ ಟಿ ಆಗಲಿಕ್ಕೆ ಕಾರಣ ಏನು ಆ ಯಾ ಅನಾಮಿಕ ಇದ್ದ ಅನಾಮಿಕ ಹೋಗಿ ಕೋರ್ಟ್ ಅಲ್ಲಿ ಆದೇಶ ತಗೊಬಂದು ನೂರಾರು ಹೆಣವನ್ನು ಹೂತಿದ್ದೀನಿ ಹೇಳಿದ ಮೇಲೆ ಆ ಕೋರ್ಟ್ ಆದೇಶ ಕೊಟ್ಟಿದಾಗ ನಾವು ಕೊಟ್ಟಿರೋದು ಅಲ್ಲಿವರೆಗೆ ನಾವೇನು ಕೊಟ್ಟಿರಲಿಲ್ಲ ನಿಮ್ಗೆ ಗೊತ್ತಿದೆ ಎಷ್ಟು ಗಲಾಟೆ ಎಲ್ಲ ನೋಡಿದ್ದಾರೆ ಇವರೆಲ್ಲರೂ ಆದರೆ ಎಸ್ ಐ ಟಿ ಕೊಟ್ಟ ನಂತರ ಧರ್ಮಸ್ಥಳದಲ್ಲಿ ಯಾವುದೇ ಇತರ ಗೊಂದಲಗಳನ್ನ ಬಗೆಹರಿಸುವಂತದ್ದು ಒಳ್ಳೇದಾಗಬೇಕಂತ ದೃಷ್ಟಿಯಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಇಲ್ಲರೂ ನಾವು ಕೊಡ್ತಾ ಇರಲಿಲ್ಲ ಕೊಡ್ಲೇಬೇಕಲ್ಲ ಯಾವ್ದು ಕೊಡ್ಲೇಬೇಕಲ್ಲ ಅವನು ಒಬ್ಬನೇ ಬಿಡ್ಲಿಕ್ಕೆ ಬರಲ್ಲಲ್ಲ ಹಾಗಾಗಿ ಕೊಟ್ಟಿದ್ದೀವಿ ಬಿಟ್ರೆ ಇದಕ್ಕೆ ಯಾಕೆ ರಾಜಕೀಯ ಮಾಡ್ತೀರಿ ನಾವು ಏನು ಧರ್ಮಸ್ಥಳದ ವಿರೋಧವಾಗಿ ಏನು ಮಾಡಿದ್ದೀವಿ ನಾವು ಯಾವ ತೊಂದರೆ ಕೊಟ್ಟಿದ್ದೀವಿ ಬಂದಂತ ಕೇಸ್ಗಳ ಮೇಲೆ ಹೋರಾಟದ ಮೇಲೆ ಸೌಜನ್ಯದ ಕೇಸು ಆದ ನಂತರ ಈ ತರವಾದಂತ ಧರ್ಮಸ್ಥಳದಲ್ಲಿ ಯಾವ ಅಲ್ಲಿ ಅನಾಹುತಗಳು ಆಗಬಾರ್ದು ಮುಂದೆ ತೊಂದರೆ ರೀತಿಯಲ್ಲಿ ಇವತ್ತು ಎಸ್ ಐ ಟಿ ಕೊಟ್ಟಿದ್ದೀವಿ ಇವತ್ತು ಗೊತ್ತಾಗುತ್ತೆ ನಿಮಗೆ ಇವತ್ತು ತಿಳಿಸ್ತೀವಿ ನಾವು ಏನಂತ ಇವತ್ತು ನಾವು ಹೇಳಿದೀವಲ್ಲ ನಾನೇ ಸಹ ಹೇಳ್ತಾ ಇದ್ದೀವಿ ಇವತ್ತು ಧರ್ಮಸ್ಥಳದ ಬಗ್ಗೆ ಯಾರೂ ಹೆಸರು ತರುವಂತದ್ದಿಲ್ಲ ನಮ್ಮ ಪಕ್ಷನೂ ತರೋದಿಲ್ಲ ನಾ ಯಾರು ಬೇರೆ ಯಾರು ತರಲಿಕ್ಕೆ ಸಾಧ್ಯ ಇಲ್ಲ ಒಂದು ಪವಿತ್ರವಾದಂತ ಧಾರ್ಮಿಕ ಕ್ಷೇತ್ರ ಅದು ಹಾಗಾಗಿ ಇಂಥವೆಲ್ಲ ಗೊಂದಲ ಅವ್ರು ಬಿಡ್ಬೇಕು ಬಿ ಜೆ ಪಿಯವರು ಅವರು ಕೊನೆಯ ಏನು ನಾಳೆ ಸೋಮವಾರ ಬಂದು ರಿಪ್ಲೈ ಮಾಡಿಬಿಡ್ತಾರೆ ಅಷ್ಟೊಳಗೆ ನಾವೊಂದು ಹೋರಾಟ ಮಾಡಿ ಜನರಿಗೆ ತೋರಿಸ್ಬಿಡ್ಬೇಕು ನಾವು ಹಿಂದುತ್ವ ಅಂತ ಬಿಂಬಿಸ್ಬೇಕು ಅಂತ ಅಲ್ಲ ಮನೆಯ ನೀವು ಹಿಂದುತ್ವನೇ ಬಿಂಬಿಸ್ಕೊಂಡು ಇಲ್ಲಿಂದ ಬಂದಿದ್ದೀರಪ್ಪ ಹಾ ನೀ ಹಿಂದುತ್ವ ಬಿಂಬಿಸ್ಕೊಂಡೇ ಬಂದಿದ್ದೀರಿ ಇನ್ನೇಂತ ಹಿಂದುತ್ವ ನೀವು ಮಾತಾಡ್ತೀರಿ ನೀವು ಏ ನಾವೇನು ನೀವು ಒಬ್ಬರಿಗೆ ಹಿಂದುತ್ವ ಬರ್ಕೊಟ್ಟಿದೀವ ನಾವು ನಾವು ಹಿಂದೂಗಳಲ್ವಾ ನಮಗೂ ಗೊತ್ತಿದೆ ನಮಗೂ ಧರ್ಮಸ್ಥಳದ ಬಗ್ಗೆ ಭಾವನೆ ಇದೆ ಆ ಕ್ಷೇತ್ರದ ಬಗ್ಗೆ ನಮಗೂ ಗೌರವ ಇದೆ ಮುಖ್ಯಮಂತ್ರಿಗಳು ಇವತ್ತು ಅದು ಏನು ಅದೇನ್ ಮಾಡ್ಬೇಕನ್ನ ತೀರ್ಮಾನ ಮಾಡ್ತಾರೆ ಅಂತ ನಮ್ಮನ್ನೇ ಹೇಳಿದ್ದೀನಿ ನಾನು ಹೇಳಿದ್ದೀನಿ ಯಾರು ಅನಾಮಿಕೆ ಇದ್ದಾರೆ ಯಾರು ಹೋರಾಟಗಾರರು ಇದ್ದಾರೆ ಕೆಟ್ಟದಾಗಿ ಇವತ್ತು ಬೇರೆ ಬೇರೆ ಮಾತಾಡಿದವರು ಇದ್ದಾರೆ ಅವ್ರ ಮೇಲೆಲ್ಲರೂ ಕ್ರಮ ತಗೋಬೇಕಂತ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತಾರೆ ಅನಾಮಿಕ ನೇಣಿ ಹಾಕಬೇಕು ಬಿಡಬಾರ್ದು ನೀವು ಅಂತ ಹೇಳಿದೀರಿ ಇವತ್ತು ಯಾಕಂದ್ರೆ ಒಂದು ಕ್ಷೇತ್ರ ಇವತ್ತು ಹಾಳು ಮಾಡೋದು ಸುಲಭ ಅಲ್ಲ ಅದು ಅದಕ್ಕೆ ಹಾಳು ಮಾಡಕ್ಕೆ ಹೊಟ್ಟಿದ್ದಂಥವ್ರಿಗೆ ಯಾರಿಗೂ ಅಂತ ನಾವು ಹೇಳಿದೀವಿ ಆ ಅವತ್ತು ಎಲ್ಲರೂ ಎಸ್ ಐ ಟಿ ಕೊಟ್ಟಾಗ ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಹೇಳ್ಕೊಂಡು ಕೊನೆ ಹಂತದಲ್ಲಿ ಮುಖ್ಯಮಂತ್ರಿಗಳು ಇಲ್ಲಿ ಮಂಡನೆ ಮಾಡ್ತಾರೆ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ನೀವು ರಾಜಕೀಯ ಬೇಳೆ ಬೆಳೆಸ್ಕೊಳ ಕಾರ್ ಮೂಲಕ ಹೋಗೋ ಇನ್ನೊಂದು ಮೂಲಕ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ವೀರೇಂದ್ರಗಡವ್ರು ಭೇಟಿ ಮಾಡಿ ನಿಮ್ಮ ಬೇಳೆ ಬೆಳೆಸ್ಕೊಳಕ್ ಬಂದಿದ್ದೀರಿ ಇದು ನಿಜವಾಗ್ಲು ತಪ್ಪಾಗುತ್ತೆ ಈ ತರ ಮಾಡಕ್ ಹೋಗ್ಬೇಡಿ ಅಂತ ಇಲ್ಲಿ ಯಾರು ಅನ್ಯಾಯ ಮಾಡುವಂತ ಪ್ರಶ್ನೆ ಇಲ್ಲ ನಾವು ಸಹ ಧರ್ಮಸ್ಥಳ ಪರವಾಗಿ ಧೈರ್ಯವಾಗಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ನಾವು ಸಹ ಧರ್ಮಸ್ಥಳ ಪರವಾಗಿ ಕಾಂಗ್ರೆಸ್ ಪಕ್ಷವೂ ಧರ್ಮಸ್ಥಳ ಪರವಾಗಿ ಮುಖ್ಯಮಂತ್ರಿಗಳು ಧರ್ಮಸ್ಥಳ ಪರವಾಗಿ ಉಪ ಮುಖ್ಯಮಂತ್ರಿ ನಮ್ಮ ಮಂತ್ರಿಗಳು ಎಲ್ಲರೂ ನಾವು ಧರ್ಮಸ್ಥಳ ಪರವಾಗಿ ಇದ್ದೀವಿ ಹುಚ್ಚ ಇರಬೇಕು ಅವನು ಎಲ್ರಿಗೂ ಬೈತಾನೆ ನಾವ್ ವಿರೋಧ ಪಕ್ಷವರಿಗೂ ಬೈತಾನೆ ಆಡಳಿತ ಪಕ್ಷದವರಿಗೂ ಬೈತಾನೆ ಧರ್ಮಸ್ಥಳಕ್ಕೂ ಬೈತಾನೆ ಅವನಿಗೂ ಮಾರಿ ಹಬ್ಬ ಇದೆ ಅವನಿಗೂ ಬಿಡಬಾರದು ಅವನಿಗೂ ತಗೋಬೇಕು ಅವನು ಏನೇನಿದೆ ಅವನು ಯಾವ ಭಾಷೆ ಮಾತಾಡಿದಾನೆ ಅವೆಲ್ಲವನ್ನೂ ತಗೊಳ್ಳೋಂತ ಅವಕಾಶವನ್ನ ಈ ಸರಿ ತಗೊಳ್ತೀವಿ ನಾವು ಗಟ್ಟಿ ನಿರ್ಧಾರ ನಾವು ತೊಗೊಳ್ತೀವಿ ಹಾಗಾಗಿ ಎಸ್ ಐ ಟಿ ಇವತ್ತು ಏನು ವರದಿ ಕೊಡುತ್ತೆ ಅದನ್ನ ನಮ್ಮ ನಾಯಕರು ಮಂಡನೆ ಮಾಡ್ತಾರೆ